ನನ್ನ ಹೆಸರು ಮಧುಕೇಶ್ವರ ಜನಕ ಹೆಗಡೆ ಅಂಥೇಳಿ. ನಾನು ಸಿರಸಿಯ ತಾಲೂಕಿನ ಯಲ್ಲಾಪುರ ರೋಡಿನಲ್ಲಿ ವಾಸವಾಗಿದ್ದೇನೆ. ನಾನು ವೃತ್ತಿಯಲ್ಲಿ ಕೃಷಿಕ ಹಾಗೂ ಜೇನು ಕೃಷಿಕ. ಜೇನು ಕೃಷಿಯನ್ನು ಬಹಳ ಹಿಂದಿನ ಕಾಲದಿಂದನೂ ಕೂಡ ನಾನು ಮಾಡ್ಕೊಂಡು ಬಂದಿದ್ದೇನೆ. ಈಗ ಈ ವರ್ಷ ನಮಗೆ ಈ ಚುನಾವಣೆ ಸಮೀಪಿಸುತ್ತಿದ್ದು, ಈ ಚುನಾವಣೆಯಲ್ಲಿ ನಾವು ಯಾರನ್ನು ಆಯ್ಕೆ ಮಾಡಬೇಕು ಹೇಳ್ತಕ್ಕಂತಹದ್ದು ಎಲ್ಲರ ಒಂದು ಆದ್ಯ ಕರ್ತವ್ಯವಾಗಿದೆ. ನಮ್ಮ ದೇಶವನ್ನು ಮುನ್ನಡೆಸತಕ್ಕಂತಹ ಅಭ್ಯರ್ಥಿ ಯಾರು, ಇವತ್ತು ನಾವು ಆಯ್ಕೆ ಮಾಡ್ತಕ್ಕಂತಹ ಅಭ್ಯರ್ಥಿ ಯಾವ ಥರವಾಗಿರಬೇಕು ಹೇಳ್ತಕ್ಕಂಥದ್ದನ್ನು ಮೊದಲನೇದಾಗಿ ಯೋಚನೆ ಮಾಡಿ ನಾವು ಮತದಾನವನ್ನು ಮಾಡಬೇಕು. ನಿಜವಾಗಿ ಹೇಳಬೇಕು ಅಂದರೆ, ನಾವು ಈ ಹಿಂದೆ ನಮ್ಮ ದೇಶದ ಪರಿಸ್ಥಿತಿಯನ್ನು ಬಹಳ ನೋಡಿದ್ದೇವೆ. ನಾವು ಆ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಬೇರೆ ಬೇರೆ ದೇಶಗಳು ಯಾವ ದೃಷ್ಟಿಕೋನದಲ್ಲಿ ನೋಡ್ತಿದ್ವು ಅನ್ನುವಂಥದ್ದನ್ನು ನಾವು ಗಮನಿಸಿದರೆ ಈಗಿನ ಪರಿಸ್ಥಿತಿ ಬಹಳ ಬದಲಾಗಿದೆ. ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು ಈಗಿನ ಆಡಳಿತದ ಚುಕ್ಕಾಣಿ ಹಿಡಿದ ಮೇಲೆ ಬೇರೆ ಬೇರೆ ದೇಶಗಳು ನಮ್ಮ ದೇಶವನ್ನು ಕಣ್ತೆರೆದು ನೋಡುವಂತೆ, ನಮ್ಮ ದೇಶಕ್ಕೆ ಗೌರವವನ್ನು ಕೊಡುವಂತೆ ಮಾಡಿರ್ತಕ್ಕಂತಹದ್ದು ದೊಡ್ಡ ಒಂದು ಕೆಲಸ. ಹಾಗಾಗಿ ನಾವು ಮುಂದಿನ ಪ್ರಧಾನಿ ಯಾರಾಗಬೇಕೆಂದು ಯೋಚನೆ ಮಾಡಿದರೆ ನಿಜಕ್ಕೂ ಕೂಡ ಹೇಳಬೇಕು, ನಮ್ಮ ನರೇಂದ್ರ ಮೋದಿಯವರು. ಈ ತರಹದ ಒಂದು ಪ್ರಧಾನಿ ನಮ್ಮ ದೇಶವನ್ನು ನಡೆಸ್ತಕ್ಕಂತಹದ್ದು ಅನಿವಾರ್ಯತೆ ಇದೆ. ಈ ಒಂದು ಹಿಂದಿನ ಒಂದು ರಾಜಕೀಯ ಪರಿಸ್ಥಿತಿ, ದೇಶದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಹಾಗೂ ದೇಶದ ಮರ್ಯಾದೆ ಇದನ್ನೆಲ್ಲ ಒಂದು ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತಕ್ಕಂತಹದ್ದನ್ನು ನೋಡಿದರೆ ನಮ್ಮ ಪ್ರಧಾನಮಂತ್ರಿಗಳು ನಿಜಕ್ಕೂ ಕೂಡ ಮುಂದಿನ ಒಂದು ಚುನಾವ ಈ ಒಂದು ಚುನಾವಣೆಯಲ್ಲೂ ಕೂಡ ಆರಿಸಿ ಬರಬೇಕು. ಹಾಗಾಗಿ ಇಂತಹ ಒಂದು ಪ್ರಧಾನಮಂತ್ರಿಗಳು ಎಷ್ಟೊಂದು ಯೋಜನೆಗಳನ್ನು ಮಾಡಿದ್ದಾರೆ. ಆನಂತರ ಇವತ್ತಿನ ಒಂದು ಎಲ್ಲ ಧರ್ಮದವರಿಗೂ ಕೂಡ, ನಾನು ಯಾವುದೇ ಒಂದು ಪಕ್ಷದ ವತಿಯಿಂದ ಹೇಳ್ತಾ ಇಲ್ಲ, ಎಲ್ಲ ಧರ್ಮದವರಿಗೂ ಕೂಡ ನಮ್ಮ ಈ ಒಂದು ಪ್ರಧಾನಮಂತ್ರಿಗಳು ಬೇರೆ ಬೇರೆ ಯೋಜನೆಗಳನ್ನು ಕೂಡ ತಲುಪಿಸುವ ನಿಟ್ಟಿನಲ್ಲಿ ನ್ಯಾಯವನ್ನು ಕೊಡಿಸುವಲ್ಲಿ ನಿಜವಾಗಿಯೂ ಕೂಡ ಭಾಳ ಸಮರ್ಥರು. ಹಾಗಾಗಿ ನಮ್ಮ ದೇಶವನ್ನು ಆಡಳಿತ ಚುಕ್ಕಾಣಿಯನ್ನು ಹಿಡಿಯತಕ್ಕಂತಹದ್ದು ನಮ್ಮ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಯವರು. ಈ ಒಂದು ಮುಂದಿನ ಚುನಾವಣೆಯಲ್ಲಿ ನಾವು ನಮ್ಮ ದೇಶವನ್ನು ಆಧರಿಸಿ ದೇಶದ ಪರಿಸ್ಥಿತಿಯನ್ನು, ಇಲ್ಲಿ ಬೇರೆ ಬೇರೆ ಧರ್ಮದವರು ಇರ್ಬೋದು, ಆದರೆ ಎಲ್ಲ ಧರ್ಮದವರು ಕೂಡ ಇವತ್ತು ನಮ್ಮ ದೇಶದಲ್ಲೇ ವಾಸಿಸ್ತಾ ಇದ್ದಾರೆ. ಆ ದೇಶಕ್ಕೆ ಬಂದಾಗ ನಾವೆಲ್ಲರೂ ಒಂದು ಹೇಳ್ತಕ್ಕಂತಹ ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನು ಮಾಡಬೇಕು. ನಾನು ಬೇರೆ ಧರ್ಮದವನು, ಬೇರೆ ಜಾತಿಯವನು ಯಾವುದೂ ಇಲ್ಲ ಇಲ್ಲಿ. ನಮ್ಮ ದೇಶ, ನಮ್ಮ ದೇಶದ ಒಂದು ಪ್ರಗತಿ ಸಾಧನೆಯಲ್ಲಿ ನಮ್ಮ ನರೇಂದ್ರ ಮೋದಿಯವರ ಪಾತ್ರ ಬಹಳಷ್ಟಿದೆ. ನಾವು ಈಗ ಒಂದೆರಡು ಸಾಲಿನಲ್ಲಿ ನಾವು ನೋಡಿದ್ದೇವೆ ಪ್ರಧಾನಮಂತ್ರಿಗಳು ಯಾವ ರೀತಿಯಾಗಿ ಕೆಲಸವನ್ನು ಮಾಡಿದ್ದಾರೆ ಅನ್ನುವಂಥದ್ದನ್ನು. ಹಾಗಾಗಿ ಯಾವುದೇ ಪಕ್ಷ ಅಥವಾ ಯಾವುದೇ ಧರ್ಮ ಯಾವುದೂ ಸಂಬಂಧ ಇಲ್ಲದೇ ನಮ್ಮ ಅಭ್ಯರ್ಥಿಯನ್ನು ನಾವು ಆಯ್ಕೆ ಮಾಡಿ ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರೇ ಆಗುವಂತೆ ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಶ್ರಮಿಸಬೇಕು. ಇವತ್ತು ದೇಶ ಯಾವ ಮಟ್ಟದಲ್ಲಿ ಇತ್ತು ಮುನ್ ಹಿಂದೆ, ಈಗಿನ ಮಟ್ಟ ನೋಡಬೇಕು. ಅದೇ ರೀತಿಯಲ್ಲಿ ನಾವು ಮುಂದಿನ ಒಂದು ಪ್ರಧಾನಮಂತ್ರಿಯನ್ನು ನರೇಂದ್ರ ಮೋದಿಯವರನ್ನು ಮಾಡಲಿಕ್ಕೆ ನಮಗೆ ಈಗ ಇರತಕ್ಕಂತಹ ಒಂದು ಅವಕಾಶ, ನಮ್ಮ ದೇಶವನ್ನು ಚೆನ್ನಾಗಿ ನಡೆಸಬೇಕು ಅಂದರೆ ನಾವು ಚೆನ್ನಾದ ಒಂದು ಅಭ್ಯರ್ಥಿ ಬೇಕು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಅಭ್ಯರ್ಥಿ ಯಾರು, ನಮ್ಮ ಏರಿಯಾದ ಒಂದು ಎಂ ಪಿಯನ್ನು ನಾವು ಆಯ್ಕೆ ಮಾಡಬೇಕು. ಈ ನಿಟ್ಟಿನಲ್ಲಿ ಅರ್ಹರು ಯಾರು ನೋಡಿದಾಗ ನಿಜಕ್ಕೂ ಕೂಡ ಒಂದು ಕೇಂದ್ರದ ಕೇಂದ್ರದಿಂದ ಆಯ್ಕೆ ಮಾಡಿರ್ತಕ್ಕಂತಹ ನಮ್ಮ ವಿಶ್ವೇಶ್ವರ ಹೆಗಡೆ Kageri, ಇವರು ಸಜ್ಜನರು, ಯಾವುದೇ ಒಂದು ದ್ವೇಷ ತಾರತಮ್ಯ ಈ ಥರದ ಭಾವನೆ ಇಲ್ಲದೆ ಇರತಕ್ಕಂಥವರು, ನಿಜಕ್ಕೂ ಕೂಡ ಒಂದು ಅರ್ಹ ಅಭ್ಯರ್ಥಿಗಳು. ಇಂಥವರನ್ನು ಆಯ್ಕೆ ಮಾಡಿದರೆ ನಮ್ಮ ಏರಿಯಾದಲ್ಲೂ ಕೂಡ ಸಾಕಷ್ಟು ಬದಲಾವಣೆಯನ್ನು ಕಾಣಬಹುದು. ನಮ್ಮ ಇಲ್ಲಿ ಸಿರ್ಸಿಯಲ್ಲಿ ಉದಾಹರಣೆಗೆ ತಗೊಂಡ್ರೆ ನಾವು ಎಂತಹ ರೋಡ್ಗಳನ್ನು ಚೆನ್ನಾಗಿ ವ್ಯವಸ್ಥೆಯಾಗಿದೆ. ಈಗ ಗೊತ್ತಿಲ್ಲದೆ ಇದ್ದವರು ಅಲ್ಲಿ ಏನೋ ಒಂದು ಬದಲಾವಣೆ ಆಗಿಲ್ಲ ಅಥವಾ ಸಾಕಷ್ಟು ಇಲ್ಲಿ ಯೋಜನೆಗಳನ್ನು ತಂದಿಲ್ಲ ಅಂತ ಹೇಳಿರ್ಬೋದು. ಆದರೆ ನಿಜಕ್ಕೂ ಕೂಡ ನಾವು ಮೊದಲಿನ ಪರಿಸ್ಥಿತಿಯನ್ನು ಈಗಿನ ಪರಿಸ್ಥಿತಿಯನ್ನು ಯೋಚನೆ ಮಾಡಿದಾಗ ನಿಜಕ್ಕೂ ಕೂಡ ನಾವು ಕ ವಿಶ್ವೇಶ್ವರ ಹೆಗಡೆ Kageri ಯವರನ್ನು ಗೆಲ್ಲಿಸಿ ಹಾಗೂ ಅವರ ಮುಖಾಂತರ ನಮ್ಮ ಪ್ರಧಾನಿಯ ಆಯ್ಕೆಯನ್ನು ನಾವು ಮಾಡಿಕೊಳ್ಬೇಕಾಗಿದೆ. ನಿಜಕ್ಕೂ ಕೂಡ ನಾವು ಈ ಒಂದು ನಿಟ್ಟಿನಲ್ಲಿ ಸ್ವಲ್ಪ ಜಾರಿದರೂ ಕೂಡ, ಮೈಮರೆತರೂ ಕೂಡ ನಮ್ಮ ದೇಶದ ಪರಿಸ್ಥಿತಿ ಅಲ್ಲೋಲ ಕಲ್ಲೋಲ ಆಗಬಹುದು. ಹಾಗಾಗಿ ನಾವು ಒಂದು ಕ್ಷಣ ಯೋಚನೆ ಮಾಡಬೇಕು ಮತದಾನವನ್ನು ಮಾಡುವಾಗ. ನಾವು ಯಾವ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು, ಇದರಿಂದ ನಮ್ಮ ದೇಶದ ಆರ್ಥಿಕತೆ ಹೇಗೆ ಸಬಲೀಕರಣ ಆಗ್ತದೆ ಅಥವಾ ಜಾಸ್ತಿ ಚೆನ್ನಾಗಾಗ್ತದೆ ಅಥವಾ ದೇಶದ ಹೆಸರು ಚೆನ್ನಾಗಿ ಬರ್ತದೆ, ಇದನ್ನು ನಾವು ನೋಡಬೇಕಾಗಿದೆ. ನಾವು ಯಾವುದೇ ಯಾವುದೋ ಬೇರೆ ಬೇರೆ ಯೋಜನೆಗಳನ್ನು ಕೊಡ್ತಾರೆ ಅಂತ ಹೇಳಿ ನಾವು ಯಾವುದೋ ಒಂದು ಉಚಿತಗಳನ್ನು ಕೊಡ್ತಾರೆ ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡಿದರೆ ನಮ್ಮ ದೇಶದ ಪರಿಸ್ಥಿತಿ ನಿಜಕ್ಕೂ ಕೂಡ ಹದಗೆಡ್ತದೆ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕೈ ಜೋಡಿಸಿ ನಾವು ನಮ್ಮ ಒಂದೇ ಗುರಿ, ನಮ್ಮ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಾಗಬೇಕು. ನನ್ನ ಮನ್ ಕಿ ಬಾತ್ ತೊಂಬತ್ತೊಂದನೇ ಮನ್ ಕಿ ಬಾತ್ನಲ್ಲಿ ಕೂಡ ನನ್ನನ್ನು ಈ ಜೇನು ಕೃಷಿಯ ಬಗ್ಗೆ ಶ್ಲಾಘನೆ ಮಾಡಿದರು. ನಾನು ಎಲ್ಲೋ ಒಂದು ಹಳ್ಳಿಯಲ್ಲಿದ್ದವನು, ನನ್ನಂಥವನನ್ನು ಕೂಡ ಗುರುತಿಸ್ತಕ್ಕಂತಹದ್ದು, ನನ್ನಂಥ ಅದೆಷ್ಟೋ ಜನರನ್ನು, ಹಳ್ಳಿಯಲ್ಲಿ ಇರ್ತಕ್ಕಂಥವರನ್ನು, ಎಲೆಮರೆ ಕಾಯಿಗಳಲ್ಲಿ ಇರತಕ್ಕಂಥವ್ರನ್ನ, ಎಲ್ಲಿ ಎಲ್ಲಿಯೋ ಇರೋವ್ರನ್ನ ಎಲ್ಲ ಗುರುತಿಸಿ ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯ ಒಂದು ಚಾಲನೆ, ಒಳ್ಳೆಯ ರೀತಿಯ ಒಂದು ಭಾವನೆಯನ್ನು ಕೊಟ್ಟಿರ್ತಕ್ಕಂತಹದ್ದು, ಅಥವಾ ಯಾವ ಒಂದು ಹಳ್ಳಿಯಲ್ಲಿರಲಿ ಅವನನ್ನು ಹುಡುಕ್ತಕ್ಕಂತಹದ್ದು, ಗುರುತಿಸ್ತಕ್ಕಂತಹದ್ದು, ಪ್ರತಿಭೆಯನ್ನು ಮೇಲಕ್ಕೆ ತರ್ತಕ್ಕಂತಹದ್ದು, ಇದೆಲ್ಲವೂ ಕೂಡ ನಮ್ಮ ನರೇಂದ್ರ ಮೋದಿಯವರಲ್ಲಿದೆ. ಹಾಗಾಗಿ ನಮ್ಮ ದೇಶದ ಪ್ರಧಾನಿ, ನಮ್ಮ ಕೇಂದ್ರ ಬಿಂದು ನರೇಂದ್ರ ಮೋದಿಯವರು. ಇವರನ್ನು ನಾವು ಆಯ್ಕೆ ಮಾಡಬೇಕು. ಯಾರೂ ಕೂಡ ಇದರಲ್ಲಿ ತಪ್ಪಬಾರದು. ನಿಜಕ್ಕೂ ಕೂಡ ನಮ್ಮ ದೇಶ ಮುನ್ನಡಿಬೇಕು ಹೇಳ್ತಕ್ಕಂತಹದ್ದಿದ್ದರೆ, ನಮ್ಮ ದೇಶದ ದೇಶಾಭಿಮಾನ ಇದ್ದರೆ ನಾವು ನಿಜವಾಗಲೂ ಕೂಡ ಈ ಒಂದು ಕಾರ್ಯದಲ್ಲಿ ಪ್ರವೃತ್ತರಾಗಬೇಕು. ಎಲ್ಲರೂ ಕೂಡ ಪ್ರಧಾನಮಂತ್ರಿಗಳ ಬಗ್ಗೆ ಎಲ್ಲರೂ ಕೂಡ ತಿಳಿಸಿ ಹೇಳಿ ನಮ್ಮ ನರೇಂದ್ರ ಮೋದಿಯವರೇ ಪ್ರಧಾನಮಂತ್ರಿ ಆಗಬೇಕು ಹೇಳ್ತಕ್ಕಂಥದ್ದನ್ನು ಕೂಡ ಹೇಳಬೇಕು. ನೋಡಿ, ನಾನು ಕೂಡ ಕೇಂದ್ರ ಸರ್ಕಾರದಿಂದ ನನಗೆ ಆಗ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವದಲ್ಲಿ ಪಾಲ್ಗೊಳ್ಳಲಿಕ್ಕೆ ಅತಿಥಿಯಾಗಿ ಕರೆದಿದ್ದರು. ನಿಜಕ್ಕೂ ಕೂಡ ಅಲ್ಲಿಯ ವ್ಯವಸ್ಥೆಯನ್ನು ನೋಡಿದರೆ ಮೈಯೆಲ್ಲ ರೋಮಾಂಚನ ಆಗ್ತದೆ. ಆ ಪ್ರಧಾನಮಂತ್ರಿಗಳು ಬರುವಾಗ ನಿಜವಾಗ್ಲೂ ಕೂಡ ದೇಶದ ಪ್ರಧಾನಿ ಅಂತಂದರೆ ನರೇಂದ್ರ ಮೋದಿಯವರು ಅಂತಲೇ ನನ್ನ ಮನಸ್ಸು ಅನ್ನಿಸ್ತದೆ. ಹಾಗಾಗಿ ನಾನು ಹೇಳಬೇಕು, ನನಗೆ ನಿಜವಾಗ್ಲೂ ಕೂಡ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರಾಗಬೇಕು. ಹಾಗಾಗಿ ಇದು ಒಂದು ನಿಟ್ಟಿನಲ್ಲಿ ಎಲ್ಲರೂ ಶ್ರಮ ವಹಿಸಿ ಅಲ್ಲಿ ಜಾತಿ ಭೇದ ಧರ್ಮ ಯಾವುದನ್ನು ತರದೆ ನಮ್ಮ ದೇಶವನ್ನು ಮುನ್ನಡೆಸ್ತಕ್ಕಂತಹ ನರೇಂದ್ರ ಮೋದಿಯವರನ್ನು ಪ್ರಧಾನಮಂತ್ರಿಯನ್ನಾಗಿ ಮಾಡಬೇಕು. ನನ್ನ ಕಣ್ಣಿನ ಅಂಚಿನಲ್ಲಿ, ನನ್ನ ಇದರಲ್ಲಿ, ಮನಸ್ಸಿನಲ್ಲಿ ಎಲ್ಲ ಕಾಣ್ತಕ್ಕಂತಹದ್ದು ಮುಂದಿನ ಒಂದು ಪ್ರಧಾನಿ NarendraModi. ಇದು ಎಲ್ಲರ ಮನಸ್ಸಿನಲ್ಲೂ ಮೂಡಿಬರಬೇಕು. ಆಗಲೇ ನಾವು ದೇಶದ ಬಗ್ಗೆ ಅಥವಾ ನಮ್ಮ ಒಂದು ಪ್ರತಿಷ್ಠೆಯ ಬಗ್ಗೆ, ನಮ್ಮ ಒಂದು ದೇಶದ ಪ್ರತಿಷ್ಠೆಯ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಅಭಿಮಾನ ಇದು ಇರಬೇಕು. ಅದಕ್ಕೆ ನಾವು ನಮ್ಮ NarendraModi ಕೇಂದ್ರ ಬಿಂದು, ಅವರನ್ನೇ ಆಯ್ಕೆ ಮಾಡಬೇಕು ಹೇಳತಕ್ಕಂತಹದ್ದು ನನ್ನ ಒಂದು ಕಳಕಳಿಯ ವಿನಂತಿ. ಯಾರೂ ಕೂಡ ಇದನ್ನು ಮಿಸ್ ಮಾಡಬೇಡಿ. ನಮ್ಮ ನರೇಂದ್ರ ಮೋದಿಯವರ BJP ಗುರುತು ಚಿಹ್ನೆ ಕಮಲಕ್ಕೆ ಯಾವುದೇ ವ್ಯಕ್ತಿ ಇರಲಿ, ಏನೇ ಇರಲಿ, ಅಲ್ಲಿ ನಮ್ಮ ಮೋದಿಯವರನ್ನು ಕೇಂದ್ರ ಬಿಂದುವನ್ನಾಗಿಟ್ಟುಕೊಂಡು ಅಲ್ಲಿ ನಾವು ಮತದಾನವನ್ನು ಮಾಡಬೇಕಾಗಿ ತಮ್ಮೆಲ್ಲರಲ್ಲೂ ಕೂಡ ಕಳಕಳಿಯ ವಿನಂತಿಯನ್ನು ಮಾಡ್ತೇನೆ. ಇದನ್ನು ಯಾರೂ ಕೂಡ ಯೋ ಇದನ್ನು ನಿಷ್ಕಾಳಜಿ ಮಾಡದೆ ನನ್ನ ಯೋಚನೆಯನ್ನು ನಾನು ಹೇಳಿದ್ದೇನೆ. ಇದು ದೇಶದ ಒಂದು ಅಭಿವೃದ್ಧಿಯ ಯೋಚನೆ ಹೇಳ್ತಕ್ಕಂಥದ್ದು. ನಾನು ಇಷ್ಟು ಹುಟ್ಟಿ ಇಷ್ಟು ವರ್ಷಗಳಲ್ಲಿ ನಾನು ಕಂಡಂತಹದ್ದು ನಿಜಕ್ಕೂ ಕೂಡ ನಮ್ಮ ಪ್ರಧಾನಮಂತ್ರಿಯಾದಂತಹ ನರೇಂದ್ರ ಮೋದಿಯವರನ್ನು ನಿಜಕ್ಕೂ ಕೂಡ ನಾವು ನಿಜವಾಗಲೂ ಒಳ್ಳೆಯ ವ್ಯಕ್ತಿಯನ್ನು ಆಯ್ಕೆ ಮಾಡ್ತಕ್ಕಂತಹದ್ದು ನಮ್ಮೆಲ್ಲರ ಗುರಿಯಾಗಿರಲಿ. ಎಲ್ಲರೂ ಕೂಡ ದಯವಿಟ್ಟು ಕಳಕಳಿ ಮಾಡ್ತೇನೆ ನಾನು, ನಮ್ಮ ದೇಶದ ಅಭಿವೃದ್ಧಿಯನ್ನು ಕಾಣಿ. ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮ್ಮ ನರೇಂದ್ರ ಮೋದಿಯವರನ್ನು ಗೆಲ್ಲಿಸ್ತಕ್ಕಂತಹ, ಅವರ ಸೂಚಿಸಿದಂತಹ ಅಭ್ಯರ್ಥಿಗೆ ಮತದಾನ ಮಾಡಿ ನೀವೆಲ್ಲರೂ ಒಂದು ನಮ್ಮ ದೇಶದ ಆರ್ಥಿಕ ಹಾಗೂ ಸಲ್ಲ ಅಭಿವೃದ್ಧಿಯಲ್ಲಿ ಪಾಲ್ಗೊಳ್ಳಿ ಅಂತ ಹೇಳಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.